ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರೋನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಬ್ಯಾಂಕಲ್ಲಿ ಕೆಲಸದಲ್ಲಿದ್ದಾಗ ವಾಲಂಟಿಯರ್ ಆಗಿ ಚಿನ್ಮಯ ಮಿಷನಲ್ಲಿ ಮೂವತ್ತು ವರ್ಷ ಚಿನ್ಮಯ ಮಿಷನಲ್ಲಿ ಕೆಲಸ ಮಾಡ್ತಾ ಇದ್ದೆ. ಮುಕ್ತಾಯ ಚಂದ್ರಶೇಖರ್ ಅಂತ ಹೆಸರು ನನಗೆ. ಆಯಿತಾ? ನಮ್ಮ ವ್ಯಕ್ತಿತ್ವನ್ನೇ ತಗೊಳ್ಳಿ, ನಮ್ಮ ವ್ಯಕ್ತಿ ಬುದ್ಧಿಕೋಶ, ನಮ್ಮ ಇಂದ್ರಿಯಗಳು ತಗೊಳ್ಳಿ, ಮನಸ್ಸು, ಬುದ್ಧಿ. ಇನ್ನು ಒಳಗಡೆ ಹೋದರೆ ಇಂದ್ರಿಯೇಭ್ಯ ಪರಾ ಅರ್ಥ ಅರ್ಥೇಭ್ಯಶ್ಚ ಪರಂ ಮನಃ ಮನಸಸ್ತು ಪರಾ ಬುದ್ಧಿ.
ಚಿತ್ತ
ಮನಸ್ಸು ಅನುಭವಕ್ಕೆ ಬರುತ್ತೆ, ಬುದ್ಧಿ ಅನುಭವಕ್ಕೆ ಬರುತ್ತೆ. ಬುದ್ಧಿಯ ಹಿಂದೆ ಏನು ಬರುತ್ತೆ?
ಚಿತ್ತ ಚಿತ್ತ ಅಹಂಕಾರ
ಹಾಗಲ್ಲ. ಇಂದ್ರಿಯೇಭ್ಯ ಪರಾಕರ್ತ ಅರ್ಥೇಭ್ಯಶ್ಚ ಪರಂ ಮನಃ ಮನಸಸ್ತು ಪರಾ ಬುದ್ಧಿ ಬುದ್ಧಿರಾತ್ಮ ಮಹಾನ್ ಪರಃ. ಮಹತ್ತತ್ವ ಕಠೋಪನಿಷತ್ತಲ್ಲಿ ಬರುತ್ತೆ. ಬುದ್ಧಿಯ ಹಿಂದೆ ಮಹತ್ತತ್ವ ಇದೆ. ಮಹತ್ತತ್ವದ ಹಿಂದೆ ಏನಿದೆ? ಅವ್ಯಕ್ತ. ಅವ್ಯಕ್ತ ಪುರುಷ ಪರಃ. There are layers and layers of the world beyond ಬುದ್ಧಿ. ಹೌದಾ? Layers and layers of the world beyond ಬುದ್ಧಿಕೋಶ. ನಮ್ಮ ಅನುಭವಕ್ಕೆ ಬಂದಿದೆಯಾ? ಅದು ಕೂಡ ಓಂಕಾರ. ನಮ್ಮ ಅನುಭವಕ್ಕೆ ಬರೋ ಪ್ರಪಂಚ, ನಮ್ಮ ಅನುಭವಕ್ಕೆ ಬರದೇ ಇರೋ ಪ್ರಪಂಚ ಎಲ್ಲ ಸೇರಿ ಓಂಕಾರ. ಓಂ ಯಾಕೆ? ಸುಮ್ಮನೆ ಪಿಕ್ಚರು, ಸೌಂಡು ಇದೆಲ್ಲ ಇದೆ ಅಂತ ಹೇಳಿ ಓಂ ಯಾಕೆ ಬೇಕು? ಓಂ ಯಾಕೆ ಬೇಕು? ಓಂ ಯಾಕೆ ತಗೊಳ್ಬೇಕು? ವೇದಾಂತದ ಪರ್ಪಸ್ ಏನು? ಓಂ ತಂದಿರೋ ಉದ್ದೇಶ ಏನು?
ಸ್ವರೂಪ ಓಂಕಾರ, ಭಗವಂತ ಓಂಕಾರ, ಆತ್ಮ ಓಂಕಾರ.
ಅದು ಆಮೇಲೆ ಓಂ ಯಾಕೆ ಬಂತು? ಓಂ ಸಿಂಬಲ್ ಯಾಕೆ ತಂದರು? ವೇದಾಂತದ ಕಥೆ ಏನಂದರೆ, ಆ ಪ್ರಪಂಚದ ಆ್ಯಕ್ಟಿವಿಟೀಸನ್ನೆಲ್ಲ ಆದಷ್ಟು ಸಿಂಪ್ಲಿಫೈ ಮಾಡಿ ಯಾವುದೋ ಒಂದು ಪಾಯಿಂಟಿಗೆ ತರಬೇಕು.
ಆ ಓಂ
ಇಂಡಿಯಾ ಹೊರಗಡೆ ಇಂಡಿಯಾನ ಹೇಗೆ ಗುರುತಿಸ್ತಾರೆ? ನಮ್ಮ ಫ್ಲ್ಯಾಗ್ ನೋಡಿದ್ರೆ ಇಂಡಿಯಾ ಅಂತಾರೆ.
ಇಡೀ ಪ್ರಪಂಚ ಅನುಭವ ಇದನ್ನೆಲ್ಲ ಗುರುತಿಸ್ಬೇಕಾದ್ರೆ ಓಂ. ಯಾಕೆ ಓಂ ಬೇಕು? ಯಾಕೆ ಬೇಕು? ಆ ಓಮನ್ನು ಧ್ಯಾನ ಮಾಡುವಾಗ ನಾನು ಪ್ರಪಂಚದ ಎಲ್ಲ ವಿಷಯಗಳನ್ನು ಆ ಓಮಲ್ಲಿ ಕೇಂದ್ರೀಕೃತ ಮಾಡಿ ಓಮಲ್ಲಿ ನಾನು ನಿಂತು I soften it, I soften it, I soften it and gently slip into silence. That is my real state. ಅರ್ಥ ಆಯ್ತಾ? ಓಮನ್ನು ಸಾಫ್ಟ್ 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 ಸೈಲೆನ್ಸ್ಗೆ ಹೋಗಬೇಕು. ಓಮ್ ಅನ್ನೋದು ಥ್ರೆಶೋಲ್ಡ್ ಪಾಯಿಂಟ್. ಓಂ ಹೇಳಿದಾಗ ಏನು ಹೇಳ್ತಂದರೆ ಪರಾಪರ ಬ್ರಹ್ಮಣಿ ತಸ್ಯ ಏವ, ಪರಬ್ರಹ್ಮ ಅಪರಬ್ರಹ್ಮ ಎರಡು ಸೇರಿಸಿ ಓಂ. ಸೊ ಓಮಲ್ಲಿ ಹೇಗೆ ಕೂತ್ಕೊಳ್ಳೋದು? ಪೂಜೆ ಮಾಡಲಿಕ್ಕೆ ಕೂತ್ಕೊಂಡಾಗಲೇ ನಮಗೆ ಇಪ್ಪತ್ತೈದು ಆಲೋಚನೆಗಳು ಬರುತ್ತೆ. ನಮ್ಮನ್ನು ಒಂದು ನಿಮಿಷ ನಮ್ಮ ಮನಸ್ಸು ಕೂತಲ್ಲಿ ಕೂರಲ್ಲ. ಅದು ಪೂಜೆ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಹ್ಞೂ ಕೂತ. ಈಗ ಓಮಲ್ಲಿ ಹೇಗೆ ಕೂತ್ಕೊಳ್ಳೋದು? ವಿಷಯ ತಿಳ್ಕೊಳ್ಳೋದು, ವಿಷಯ ತಿಳ್ಕೊಳ್ಬೋದು.
ಹ್ಞೂ
ಆದರೆ ಪ್ರಯತ್ನ ಮಾಡಿದರೆ ಮೋಸ್ಟ್ಲಿ ನನಗೂ ಕೂಡ ಸೈಲೆಂಟಾಗಿ ಕೂತ್ಕೊಳ್ಳೋಕ್ಕೆ ವಾ ಯಾವ ಆಲೋಚನೆಯೂ ಇಲ್ಲದೆ ಐದು ನಿಮಿಷ ನಿಮಗೆ ಕೂತ್ಕೊಳ್ಳೋಕ್ಕಾದರೆ ನೀವು ಓಂ ಉಪಾಸನೆ ಮಾಡ್ಬೋದು. ಯಾವ ಆಲೋಚನೆಯೂ ಇಲ್ಲದೆ ಐದು ನಿಮಿಷ ಕೂತ್ಕೋತೀರಾ?
ಹ್ಞೂ
ಯಾರಾದರೂ ಯಾವುದೇ ಆಲೋಚನೆ ಇಲ್ಲದೆ, ಬಂಧನ ಇಲ್ಲ, ಫ್ರೀಯಾಗಿ.
ಹೌದು, ಇಲ್ಲ, ಈವನ್ ಶರೀರದ ಮೇಲೂ ಇದಿರಲ್ಲ.
ಭಾಳ ಸಾಧಕರು, ಭಾಳ ದೊಡ್ಡ ಸಾಧಕರು, ಭಾಳ ದೊಡ್ಡ ಸಾಧಕರು. ನನ್ನ ಹಾಂ no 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 will be will be spoiling your system.
ಇಲ್ಲೇ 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 ಕಾನ್ಸಂಟ್ರೇಟ್ ಮಾಡ್ಕೊಂಡು ಅಧ್ಯಾತ್ಮ ಒಪ್ಕೊಡಲ್ಲ, ಜ್ಯೋತಿ ಗೀತಿ ಏನಿಲ್ಲ. ಅಲ್ಲ, ಭಗವಂತ ಹೇಳಿದಾನಲ್ಲ ಭ್ರೂಮಧ್ಯ.
ಭ್ರುವರ್ ಮಧ್ಯೆ ಪ್ರಾಣವಾಕ್ಯ ವಾಕ್ಯ ಸಮ್ಯಕ್ ಅಂತ ಹೇಳಿದರೆ ಅದು ಬಿಗಿನಿಂಗಲ್ಲಿ ಭ್ರುವರ್ ಮಧ್ಯೆ ಅಂದರೆ ನಾವು ಲಿಟರಲಿ ಭ್ರುವರ್ ಮಧ್ಯೆ ತಗೊಳ್ಬಾರ್ದು, ಲಿಟರಲಿ ಭ್ರುವರ್ ಮಧ್ಯೆ ತಗೋಬಾರ್ದು. ದೃಷ್ಟಿಯಿಂದ ಆಚೆ ಹೋಗುವಂಥದ್ದು, ದೃಷ್ಟಿಯ ಮಧ್ಯೆ ಕೇಂದ್ರೀಕೃತ ಮಾಡೋದಲ್ಲ. ಓಮಲ್ಲಿ ನಾವು ಏನು ಮಾಡಿದ್ದೀವಿ? ಓಮಲ್ಲಿ ಏನು ಮಾಡಿದ್ದೀವಿ? ಓಂ ಓಂ ಮಾಡಿ ಸೈಲೆಂಟ್ ಮಾಡಿ ಓಮನ್ನು ಬಿಟ್ಟು ಸೈಲೆನ್ಸ್ಗೆ ಹೋಗೋದು. ಓಂ ಕೂಡ ಬೇಡ.
ಗಾಯತ್ರಿ ಮಂತ್ರ ಎಲ್ಲರಿಗೂ ಗೊತ್ತು. ಗಾಯತ್ರಿ ಮಂತ್ರ ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಓಮಿಂದ ಸ್ಟಾರ್ಟ್ ಆಗುತ್ತೆ. Gayatri after maturity merges into Om. Gayatri stretch ಆದಾಗ ಓಂಗೆ ಮರ್ Om when stretched merges into silence. Om when stretched merges into silence. That is your real state. ಯಾರಾದರೂ ಹೇಳಿದಾರ?
ಇವನ್ ಧ್ಯಾನ ಮಾಡಬೇಕಾದ್ರೂ ಕೂಡ ಇದ್ರ ಸ್ಥಿತಿಗೆ ಹೋಗ ಹೋಗ್ತೀವಲ್ಲ.
ನನಗೆ ಅನುಭವ ಇಲ್ಲ, ನಿಮಗೆ ಅದು ಬಂದಿದ್ದರೆ ಗೊತ್ತಿಲ್ಲ. ಬಟ್ ನನಗೆ ಮನಸ್ಸು ಆಲೋಚನಾರಹಿತವಾಗಿ ಯಾವುದೇ ಬಂಧನಕ್ಕೆ ಒಳಪಡದೆ ಇರುವಂಥ ಸ್ಥಿತಿ. ಹಾಗೆ ಈಗ ಆಗುಂಬೆಯ ಅಸ್ತಮನ, ದ್ರೋಣ ಪರ್ವತದ ಉದಯ ಇದೆಲ್ಲ ನೋಡಿದಾಗ ಮನಸ್ಸಿಗೆ ಏನಾಗುತ್ತೆ? ಒಂದು ಕ್ಷಣ ಮನಸ್ಸೇ ಇಲ್ಲ ಅಂತ ಹಾಕಿಬಿಡುತ್ತೆ. ಇಲ್ಲ, ಮನಸ್ಸಿಲ್ಲ, ಅಮನೀಭಾವ, ಅಮನಸ್ಕನಾಗೋದು.
ಅಮನಸ್ ಅಮನಸ್
ಅದಕ್ಕೆ ಯಾವ ಒಂದು ಎಕ್ಸ್ಟ್ರಾ ಎಫರ್ಟ್ಸು ಬೇಡ.
ಹೌದು.
You drop it, you drop. ಇದು ಓಂ. ಸೊ ಓಂಕಾರ ಉಪಾಸನೆ ಪರಮ. ಸೊ ನಿಮ್ಮಲ್ಲಿ ಯಾರಾದರೂ ಅವರಿದ್ರೆ ನಮಗಂತೂ ನನಗಂತೂ ಅಂದರೆ ಹೇಳಿಬಿಡ್ಬೇಕು. ನಮಗೆ ನಮಗೆ ಇದು ಕರೆಕ್ಟಾಗಿ ಅರ್ಥ ಆಗುತ್ತೆ. ಮೋಕ್ಷದ ಆಶೆಯಲ್ಲಿ ಅತಿ ಆತುರತೆ ಒಳಿತಲ್ಲ, ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ, ಲಕ್ಷ್ಯ ತಪ್ಪದೆ ಚರಿಸು ಸಾಮಾನ್ಯ ಧರ್ಮಗಳ ಮೋಕ್ಷ ಸ್ವತಃ ಸಿದ್ಧ. ಸ್ವತಃ ಸಿದ್ಧ. ನೀವೇನು ಮಾಡ್ತಿದ್ದೀರೋ ಅಲ್ಲೇ ನಿಮ್ಮನ್ನು ನೀವು ಮರೆತರೆ ಅದು ಮೋಕ್ಷ. ಮುಕ್ತಿ ಎಂಬುದು ಮನದ ಸಮಸ್ಥಿತಿಯೇ ಬೇರಲ್ಲ. ಮುಕ್ತಿ ಎಂಬುದು ಮನಸ್ಸಿನ ಸಮಸ್ಥಿತಿ ಬೇರಲ್ಲ. ರಕ್ತಿ ವಿಪರೀತವಾದ ಕಾಗದಿರ ಮುಕ್ತಿ. ರಕ್ತಿ ಅಂದರೆ ಆಸಕ್ತಿ. ಮನಸ್ಸಿಗೆ ಆಸಕ್ತಿ ಆಗಲಿಲ್ವೋ ಮುಕ್ತಿ. ಯುಕ್ತಿಯಿಂ ಕರಣ ಚೇಷ್ಟಿತವ ತಿದ್ದುತ ಶ ಯುಕ್ತಿಯಿಂದ ಕರಣ ಚೇಷ್ಟಿ ಇಂದ್ರಿಯಗಳ ಚೇಷ್ಟೆಯನ್ನು ತಿದ್ದುತ ಶಮಿಪ ಶಾಂತಗೊಳಿಸುವ ಶಕ್ತಿವಂತನೇ ಮುಕ್ತ. ಯುಕ್ತಿಯಿಂದ ಬನ್ನಿ, ಈವಾಗ ಒಂದು ವಿಷಯ ಬಂತು. ಯುಕ್ತಿಯಿಂದ ಅಂದ್ರೆ ಏನು ನೋಡೋಣ. ಯುಕ್ತಿಯಿಂದ ಕರಣಚೇಷ್ಟಿತವ ತಿದ್ದುತ
ಉಪಾಯದಿಂದ
ಸಾಧನ ವಿಚಾರ.
ವಿಚಾರ ಮಾರ್ಗ. ನಮ್ಮ ಅಧ್ಯಾತ್ಮದಲ್ಲಿ ವಿಚಾರ ಮಾರ್ಗಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತೀವಿ. ವಿಚಾರ ಮಾರ್ಗದಲ್ಲಿ ಬುದ್ಧಿಯ ಬಳಕೆ ಜಾಸ್ತಿ ಆಗುತ್ತೆ. ನೀವು ಮೆಡಿಟೇಷನ್ನು, ಮೈಂಡು, ಕಾನ್ಸಂಟ್ರೇಷನ್ ಅಲ್ಲಿ ಏನಾಗುತ್ತೆ ಅಂದರೆ ಎಲ್ಲೋ ಒಂದು ಕಡೆ ತಪ್ಪಾಗುತ್ತೆ ಅಂತ ನನಗೆ. ವಿಚಾರ ಮಾರ್ಗದಲ್ಲಿ ಬಂದಾಗ ಏನಾಗುತ್ತೆ ಅಂದರೆ, ವಿಚಾರ ಮಾರ್ಗಕ್ಕೆ ನಿಮಗೆ ಏನು ಆಧಾರ ಸಿಗುತ್ತೆ ಅಂದರೆ ಉಪನಿಷತ್ತು, ತತ್ವ ಆಧಾರ ಸಿಗುತ್ತೆ. ಆ ಆಧಾರದಲ್ಲಿ ನಿಮ್ಮ ಮನಸ್ಸನ್ನು, ನಿಮ್ಮ ಬುದ್ಧಿಯನ್ನು ಹೊಡಿತೀರ. ಏ ಹೇಗೆ ಹೊಡಿತೀರಾ? ಹೇಗೆ ಹೊಡಿತೀರಾ? ಹೇಗೆ ಹೊಡಿತೀರಾ? ವಿವೇಕದಿಂದ ಹೊಡಿತೀರಾ. ಹಾಂ, ಇದು ಆತ್ಮ, ಇದು ಅನಾತ್ಮ. ವಿವೇಕ ಯಾವುದು ನಮ್ಮ ಅನುಭವಕ್ಕೆ ಬರ್ತದೆ ಅದೆಲ್ಲ ಅನಾತ್ಮ, ನಿತ್ಯ ಅನಿತ್ಯ ವಿವೇಕ.
ನಿತ್ಯ ಅನಿತ್ಯ
ಇದು ವಿಚಾರ ಮಾರ್ಗದಲ್ಲಿ ಮಾತ್ರ ಸಾಧ್ಯ. ನಮಗೆ ಕೆಲವು ಸಾರಿ ಎಕ್ಸ್ಪೀರಿಯನ್ಸ್ ನಾವು ಯೋಚನೆ ಮಾಡಿ, ಚಿನ್ಮಯ ಅಂದರು ಇದ್ದಿದ್ದರೆ ಈ ವಿಷಯದಲ್ಲಿ ಏನು ಡಿಸಿಷನ್ ತಗೋತಿದ್ರು, ಹೋಗಾಯ್ತು, ಪ್ರಾಬ್ಲಮ್ ಸಾಲ್ವ್.
ಹ್ಞೂ
ಆ ವ್ಯಕ್ತಿತ್ವ ನಿಮ್ಮೊಳಗಡೆ ಬಂದುಬಿಟ್ರೆ ಅದಕ್ಕೆ ಗುರು ಬೇಕು ಅಂತ ಹೇಳೋದು.
ತುಂಬ ಫೀಲ್ ಆಗುತ್ತೆ ಗುರುಗಳೇ, ತುಂಬ ಫೀಲ್ ಆಗ್ಬಿಡುತ್ತೆ ಗುರುಗಳಿಲ್ಲ.
ಹಾಂ, ಆ ಗುರು ಗುರುಗಳು ಅವರಿದ್ದಿದ್ರೆ ಏನಾಗ್ತಿತ್ತು, ಇದೇನು ನಾನು ನಾನೇನು ಮಾಡ್ತಾಯಿದ್ದೀನಿ, ಇಷ್ಟು ವಿಶಾಲವಾಗಿದೆ ಮನಸ್ಸು, ನಾನು ಯಾಕೆ ಇಲ್ಲಿ ಕೊರಕಲಲ್ಲಿ ಸಿಗಾಕೊಂಡಿದ್ದೆ? ಡ್ರಾಪ್ ಡ್ರಾಪ್ ಏನೇ ಥಾಟ್ ಬಂದರೂ you will drop it. ವಿಚಾರ ಮಾರ್ಗ, ಅಧ್ಯಾತ್ಮದಲ್ಲಿ ವಿಚಾರ ಮಾರ್ಗ. ವಿಚಾರ ಮಾರ್ಗ ಅಂದರೆ ಬುದ್ಧಿಕೋಶ. ನೋಡಿ, ಬುದ್ಧಿಗೆ ಭಾಳ ಇಂಪಾರ್ಟೆನ್ಸ್ ಇದೆ ಅಧ್ಯಾತ್ಮದಲ್ಲಿ, ಗೊತ್ತಾ?
ಹ್ಞೂ ಹ್ಞೂ
ಬುದ್ಧಿಕೋಶಕ್ಕೆ ವಿಜ್ಞಾನಮಯ ಕೋಶ ಅಂತಾರೆ. ವಿಜ್ಞಾನಂ ಬ್ರಹ್ಮ, ವಿಜ್ಞಾನ ಅಂತ ಹೇಳ್ತಾರೆ.
ನವ
ಜ್ಯೇಷ್ಠ ಬ್ರಹ್ಮ ಇತಿ ಉಪಾಸತೆ. ನಿಮ್ಮ ಡೆವಲಪ್ಮೆಂಟ್ಸು ನೀವೇನೇನು ಮಾಡ್ತಾ ಇದ್ದೀರಿ ಇದೆಲ್ಲ ವಿಜ್ಞಾನ ಕೋಶದಿಂದಲೇ ಆಗಿರೋದು. ಜ್ಯೇಷ್ಠ ಬ್ರಹ್ಮ, ಬ್ರಹ್ಮನಿಗೆ ಬಹಳ ಬಹಳ ಹತ್ತಿರವಾಗಿರೋದು ವಿಜ್ಞಾನಮಯ ಕೋಶ.
ವಿಜ್ಞಾನ
ವಿಚಾರ ಮಾರ್ಗಕ್ಕೆ ಬಂದಾಗ ವಿಜ್ಞಾನಮಯ ಕೋಶ ಬೇಡ. ನಿದ್ರೆಯಲ್ಲಿ ಏನಿತ್ತು? ಏನಿತ್ತು? ವಿಜ್ಞಾನಮಯ ಕೋಶ ಇತ್ತ? ಇಲ್ಲ. ನೀವು ಆನಂದವಾಗಿದ್ರ? ಮನಸ್ಸಿತ್ತ? ಇಲ್ಲ. ಆನಂದವಾಗಿದ್ರ? ಸಿಕ್ಸ್ ಅವರ್ಸ್ ಸೆವೆನ್ ಅವರ್ಸ್ ಇದ್ರ?
ಎದ್ದಾದ್ಮೇಲೆ ಗೊತ್ತಾಗೋದು.
ಬಾಡಿ ಎಲ್ಲ ಎದ್ದಾದ್ಮೇಲೆ ಗೊತ್ತಾಯ್ತಲ್ಲ. ಸೊ ಹಾಗಂತ by inference by inference by inference you come to a conclusion you are blissful for six hours. ಅಲ್ಲಿ ಏನು ಕ್ವಾಲಿಟೀಸ್ ಇತ್ತು? ಅಲ್ಲಿ ಮನಸ್ಸಿರಲಿಲ್ಲ, ವಿಜ್ಞಾನಮಯ ಕೋಶ ಇರಲಿಲ್ಲ, ರಾಗದ್ವೇಷ ಇರಲಿಲ್ಲ. ಒಂದು ವೇಳೆ ಹಗಲೊತ್ತಲ್ಲಿ ನಾನು ಅದನ್ನು ಪ್ರಾಕ್ಟೀಸ್ ಮಾಡಿದರೆ ಡಿಸೈರ್ಸ್ ಬೇಡ, ವಿಚಾರ ಬೇಡ, ಆಲೋಚನೆ ಬೇಡ. ನಿದ್ದೆಯಲ್ಲಿರೋ ಸ್ಥಿತಿ ನಾನು ಹಗಲು ಹೊತ್ತಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ it's a wakeful sleep. ಇದು ವಿಚಾರ ಮಾರ್ಗ.
ನಾನು ಹಾಗೆ ಹೇಳಿದೆ, ನಾನು ಹೀಗೆ ಹೇಳಿದೆ, ನಾನು ಹಾಗೆ ಹೇಳಬೇಕಾಗುತ್ತೆ, ಹೀಗೆ ಏನು ಹೇಳೋದು, ನೀವು ಏನು ಮಾಡ್ತೀರಾ ಪ್ರಪಂಚವನ್ನು? ಚಿನ್ಮಯಾಂದ್ರ ಹೇಳ್ತಾರೆ, you cannot manipulate a blade of grass in this world. You can manipulate only one thing, that is your mind. You can take it to any high level or bring it to any low level. ಒಂದು ಪ್ಯಾಸೇಜು ಸ್ವಾಮಿ ಚಿನ್ಮಯಾನಂದರದ್ದು ತೊಗೊಂಡಿದ್ದೀನಿ, ಅದನ್ನು ಹೇಳ್ತೀನಿ. ಅದು ನಿಮಗೆ ಸಾಧನೆಕರಿಗೆ, ಈಗ ನಾವೆಲ್ಲ ಸಾಧಕರೇ, ಯಾವುದೋ ಒಂದು ಮಟ್ಟದಲ್ಲಿ ಆ ಇಂಟಗ್ರೇಷನ್ ಆಫ್ ಪರ್ಸನಾಲಿಟಿ ನಾನಿದು ಹಾಕ್ತಾ ಇದ್ದೀನಿ. ಫೇಸ್ಬುಕ್ಕಲ್ಲಿ ನನ್ನೊಂದು ಗ್ರೂಪ್ ಇದೆ, ಫ್ರೆಂಡ್ಸ್ who like Swami Chinmayananda ಅಂತ. ಅಲ್ಲಿ ಇದನ್ನು ಪ್ಯಾಸೇಜ್ ಹಾಕ್ತಾ ಇದ್ದೀನಿ. ಪ್ರತಿ ಶ್ಲೋಕ ಆದ ಕೂಡಲೇ ನಾನು ಅದರ ಚಿನ್ಮಯಾನಂದ್ರ ವೀಡಿಯೋ ಹಾಕ್ತೀನಿ, ಆ ಶ್ಲೋಕದ ವೀಡಿಯೋನೇ ಹಾಕ್ತೀನಿ ಚಿನ್ಮಯಾನಂದ್ರದ್ದು. ಅಲ್ಲಿ ಇದು ಒಂದು ಕಟ್ಟೆ ಹೇಳ್ತಾರೆ ಸಾಧಕರಿಗೆ. ಇದು ಭಗವದ್ಗೀತೆ ಆರನೇ ಅಧ್ಯಾಯ ನಲವತ್ತೆರಡನೇ ಶ್ಲೋಕ. ಅಥವಾ ಯೋಗಿನಾಮೇವ ಕುಲೇ ಭವತಿ ಧೀಮತಃ ಏತದ್ದಿ ದುರ್ಲಭತರಂ ಲೋಕೆ ಜನ್ಮ ಯದೀದೃಶಂ ಅಂತ ಇದೆ. ನೋಡಿ, the more integrated a personality is, the more integrated a personality is. Integrated ಅಂದ್ರೇನು? ಇಂಟಗ್ರೇಷನ್ ಆಫ್ ಪರ್ಸನಾಲಿಟಿ ಅಂದ್ರೇನು? ಇಂಟಗ್ರೇಷನ್ ಅಂದರೆ ನಮ್ಮಲ್ಲಿ ಬಾಡಿ ಮೈಂಡ್ ಇಂಟೆಲೆಕ್ಟ್ ಇದೆ. ಬಾಡಿ ಮೈಂಡ್ ಇಂಟೆಲೆಕ್ಟು ನಮ್ಮ ಸ್ಪಿರಿಟಿನ ಡೈರೆಕ್ಷನಲ್ಲಿ ಹೋದರೆ ಇಂಟಗ್ರೇಷನ್, ಮೈಂಡೇ ಎಳ್ಕೊಂಡು ಹೋದರೆ ಡಿಸಿಗ್ರೇಟೇಷನ್, ಅಥವಾ ಬುದ್ಧಿ ಎಳ್ಕೊಂಡು ಹೋದರೆ ಡಿಸಿಗ್ರೇ. ಬುದ್ಧಿನೂ ಎಲ್ಲ ಸರಿಯಲ್ಲಿ ಸರಿ ಇರಲ್ಲ. ಸ್ಪಿರಿಚುವಲ್ ಕೋರಲ್ಲಿ ಯಾರು ಇರ್ತಾರೆ ಅವ್ರು ಪರ್ಫೆಕ್ಟ್ ಆಗಿರ್ತಾರೆ, ಬುದ್ಧಿಕೋಶದಲ್ಲಿ ಮಿಸ್ಟೇಕ್ ಹೋಗೋ ಚಾನ್ಸ್ ಇದೆ. ಅದು integration of personality. The more integrated a personality is, the more spiritual he becomes, and therefore he must be given a chance to fulfill himself, not in heaven, which is a plane for enjoyment, but he must arrive right here to strive more diligently and achieve the highest. ಪುನಃ ಇಲ್ಲಿ ಬರಬೇಕು. Such an ego-centered jiva, as soon as it leaves one embodiment, immediately comes to manifest itself in a conducive atmosphere where it can continue its pilgrimage without any obstruction. It being an aspiring heart, it should necessarily come to be born only in a family of wise men and meditation. ಪುನಃ ಬಂದು ಹುಟ್ಟುತ್ತಾರೆ. ಭಗವದ್ಗೀತೆಯಲ್ಲೇ ಹೇಳಿರೋದು. ಸೊ ನಮಗೆ ತಪ್ಪಿಸ್ಕೊಂಡು ಹೋಗಲಿಕ್ಕೆ ಜಾಗ ಇಲ್ಲ, ನಾವಿಲ್ಲೇ ಬರಬೇಕು. ಹೇಗೆ ಬರ್ತೀವಿ ಹೇಗೆ ಬರ್ತೀವಿ ಯಾವ ರೀತಿ ಹೋಗ್ತಾ ಇದ್ದೀವಿ ಹಾಗೆ ಬರ್ತೀವಿ. ಅಂತ ಕಾಲೇ ಚ ಮಾಮೇವ ಸ್ಮರ ಮುಕ್ತ್ವಾ ಕಲೇವರಂ. ಕರೆಕ್ಟಾ?
ಅಸಂಶಯ ಬಂದೇ ಬರ್ತೀನಿ, ಯಾವ ನನ್ನನ್ನೇ ಬಂದು ಸೇರ್ತಾನೆ ಅಂತ. ಸೊ ಈ ರೀತಿ ನಮಗೆ ಅಧ್ಯಾತ್ಮದಲ್ಲಿ ಎಷ್ಟರ ಮಟ್ಟಿಗೆ ನಂಬಿಕೆ ಇದೆ, ನಮ್ಮ ಗುರುಗಳ ಮೇಲೆ ಎಷ್ಟು ಮಟ್ಟಿಗೆ ನಂಬಿಕೆ ಇದೆ, ನಾವು ದೇವರನ್ನು ನಂಬಿದ್ದೀವಿ, ನಮ್ಮ ಮೇಲೆ ನಮಗೆ ಎಷ್ಟು ನಂಬಿಕೆ ಇದೆ, ಇದು ನಮ್ಮ ದಾರಿಯನ್ನು ನಮಗೆ ತೋರಿಸ್ತದೆ. ವೇದ ಲೋಕ, ಒಂದು ಕಗ್ಗ ಹೇಳಿ ಮುಗಿಸ್ತೀನಿ. ವೇದ ಲೋಕಾಚಾರ, ವೇದ ಅಂದರೆ ಏನೀಗ ಹೇಳಿದೆ, ಲೋಕಾಚಾರ ಹೊರಗಡೆ ಹೇಗೆ ಬಿಹೇವಿಯರ್ ಇದೆ, ನಿನ್ನ ಅನುಭವದ ಯುಕ್ತಿ, ನಿನಗೇನು ಅನುಭವ ಆಗಿದೆ, ಶೋಧಿಸಿ ಮೂರನ್ನು ಸಂವಾದಗೊಳಿಸು. ವೇದ ಲೋಕಾಚಾರ ನಿನ್ನ ಅನುಭವದ ಯುಕ್ತಿ, ಶೋಧಿಸಿ ಮೂರನ್ನು ಸಂವಾದಗೊಳಿಸು, ಸಾಧಿತ ಜ್ಞಾನ ನರಸಾಧ್ಯ ಪ್ರಮಾಣ, ಹಾದಿ ದೀಪವದು ನಿನಗೆ ಮಂಕುತಿಮ್ಮ. ನಿನಗದು ದೀಪ. ಪ್ರತಿಯೊಬ್ಬರಿಗೂ ಒಂದೊಂದು ದೀಪ, ಅವ್ರವ್ರ ದೀಪ ಅವರವರೇ ಕಂಡ್ಕೊಳ್ಬೇಕು. ವೇದ ಲೋಕಾಚಾರ ನಿನ್ನ ಅನುಭವದ ಯುಕ್ತಿ, ನಮ್ಮ ನಮ್ಮದು ದೀಪ ನಾವೇ ಕಂಡ್ಕೊಳ್ಬೇಕು. ನಮ್ಮ ದೀಪ ನಿಮ್ಗಾಗಲ್ಲ, ಇವ್ರದ್ದು ಅವ್ರಿಗೆ. ಉದ್ಧರೇತ್ ಆತ್ಮನಾಂ ಆತ್ಮಾನ ಆತ್ಮಾನ ಅವಸಾದಯೇತ್ ಆತ್ಮೈವ ಹ್ಯಾತ್ಮನೋ ಬಂಧು ಆತ್ಮೈವ ತ್ರಿಪುರಾತ್ಮನಃ. ನನಗೆ ನಾನೇ ಮಿತ್ರ, ನನಗೆ ನಾನೇ ಶತ್ರು. ಏನಾರ ಪ್ರಶ್ನೆ ಇದ್ದರೆ ಕೇಳಿ, ಬೇಕಾದರೆ ಮುಂದೆ ನೋಡೋಣ.
ಸರಿ, ಸನಾತನ ಧರ್ಮ ಅಂತ ಎಲ್ಲ ಅದ್ರ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ವಿವರಣೆ.
ಹಳೆಯ ಕಾಲದಿಂದ ನಮ್ಮ ಸಂಪ್ರದಾಯದ ಏನೇನು ಬಂದಿದೆ, ನಾವು ನಮ್ಮ ಬ್ಲಡ್ಡಲ್ಲಿ ಏನು ಬಂದಿದೆ ಅದೆಲ್ಲ ನಮ್ಮ ಋಷಿ ಮುನಿಗಳ ಪರಂಪರೆಯಾಗಿ ಏನು ವೇದದಿಂದ ಬಂದಿದೆಲ್ಲ ಅದೆಲ್ಲ ಅದನ್ನು ನಾವು ಫಾಲೋ ಮಾಡ್ಕೊಂಡಿದ್ವಿ. ಸನಾತನ ಅಂದರೆ ಓಲ್ಡ್ ಅಂತ, ಗ್ರ್ಯಾಂಡ್ ಓಲ್ಡ್, ಭಾಳ ಹಿಂದಿನಿಂದ ಬಂದಿರುವಂಥದ್ದು ಅಂತ.
ಈ ಸಾಧನೆಯಲ್ಲಿ ನಮ್ಮ ಪೂರ್ವಜನ್ಮ ಹಿಂದಿನ ಜನ್ಮಗಳದ್ದು ನಮ್ಮದು ಏನಿದೆ ಅದು ಕೂಡ ಪ್ಲಸ್ ಪ್ಲಸ್ ಆಗಿ ನಮಗೆ
ಅದು ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲದಂಗೆ ನಮ್ಮ ಮೂಲಕ ಅದು ಕೆಲಸ ಮಾಡ್ತಾ ಇದೆ. ನಾನಿಲ್ಲಿ ಬಂದು ಕೂತಿರ್ಬೇಕಾದ್ರೆ ನಮ್ಮ ಮನೇಲಿ ಯಾರು ಬೇರೆ ಮಕ್ಕಳು ಯಾರು ಮಾಡಿಲ್ಲ, ನಾನು ಯಾಕೆ ಬಂದು ಕೂತಿದ್ದೀನಿ? ನಮ್ಮಪ್ಪ ಟಿ ವಿಲಿ ನನ್ನ ವೀಡಿಯೋ ನೋಡಿದ್ರೆ ಹೇಳ್ತಾಯಿದ್ರು, ಎಲ್ಲರಿಗೂ ಈ ಥರ ಮಾತಾಡಲಿಕ್ಕೆ ಆಗೋದಿಲ್ಲ ನಮ್ಮಪ್ಪ ಹೇಳ್ತಾಯಿದ್ರು ನನಗೆ. ನಮ್ಮಪ್ಪ
ಅಲ್ಲ ಗುರುಗಳೇ, ನಾ ಏನು ಹೇಳಕ್ಕೋದೆ ಅಂದ್ರೆ ಇವಾಗ ನಮಗೆ ಗೊತ್ತಾಗತ್ತೆ ಗೊತ್ತಾಗ್ತಾ ಇದೆ ಇವಾಗ ಪಾಸಿಟಿವ್ ನನ್ನಲ್ಲಿ ಏನಿದೆ, ಇದು ಪೂರ್ವಜನ್ಮದ ಒಂದು ಗಿಫ್ಟ್ ಗಿಫ್ಟ್ ಏನೋ ಇದೆ, ಇದನ್ನು ನಾನು ಇನ್ನೂ ಮುಂದುವರಿಸ್ಕೊಂಡು ಇದನ್ನ
ಹೌದು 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 ಅದರಲ್ಲಿ ಅಷ್ಟು ಹೆಚ್ಚು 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 ನಂಬಿಕೆ ಬೆಳೆಸ್ಕೊಂಡು ನಂಬಿಕೆ ಬೆಳೆಸ್ಕೊಂಡು ನಾವು ಎಲ್ಲಿವರೆಗೂ ಹೋಗಬೇಕಂದ್ರೆ ಆ ಪರಮಾತ್ಮ ತತ್ವವನ್ನು ನಮ್ಮ ಪ್ರತಿನಿತ್ಯದ ಆಚರಣೆಯಲ್ಲಿ ಕಾಣುವಂಥದ್ದು.
ಹೆಚ್ಚು ಹೆಚ್ಚು ಅದನ್ನು
ನಮ್ಮ ರಾಮನ ವಿಗ್ರಹದ ರೂಪ, ಕೃಷ್ಣನ ವಿಗ್ರಹದ ರೂಪ ಅದೆಲ್ಲ ಮಾಡ್ಕೊಂಡು ಹೋಗಿ ಪರವಾಗಿಲ್ಲ ಒಂದು ಸ್ಟೇಜಲ್ಲಿ. ಅದು ನಿರಾಕಾರ, ನಿರ್ಗುಣ,
ಅದು ದ್ವೈತ ದ್ವೈತ ಆಗುತ್ತೆ, ದ್ವೈತದಿಂದ ಅದ್ವೈತಕ್ಕೆ ಬರೋದು ಅನ್ನೋದು ಇದು.
ನಿರ್ಗುಣ. ಯಾಕಂದರೆ ನನ್ನ ನನ್ನ ಒಳಗಡೆ ಹೋದಾಗ ಅಲ್ಲಿ ಅಲ್ಲಿ ಪೂಜೆ ಸಾಲು ಅದೇ ಹೇಳ್ತಾರೆ, ಸಾಲೋಕ್ಯ, ಸಾಮೀಪ್ಯ, ಸಾರೂಪ್ಯ, ಸಾಯುಜ್ಯ.
ಇವಾಗ ನಾನು ಪೂಜೆ ಮಾಡಿದ್ರೆ ಅದು ದ್ವೈತ ಆಯಿತು. ಸಾಯುಜ್ಯ, ಸಾಯುಜ್ಯಕ್ಕೆ ಪ್ರಯತ್ನ ಮಾಡೋದು.
ಸೊ ಅದು ಅಷ್ಟೇ, ಸಾಯುಜ್ಯಕ್ಕೆ ಪ್ರಯತ್ನ ಮಾಡಬೇಕು. ಮಾಡ್ತಾ ಇರೋದು ಮಾಡ್ತಾ ಇದ್ದಾಗ ನೀವು ಅಲ್ಲಿ ಆ ಸ್ಟೆಪ್ ಬೈ ಸ್ಟೆಪ್ ಹೋಗಬೇಕು ಅಂತಿಲ್ಲ. ನಿಮಗೆ ಪೂರ್ವಜನ್ಮದ ಏನಾದರೂ ಜೊತೆಗೆ ಬಂದಿದ್ದರೆ ಅದು ಇವಾಗಲೇ ಸ್ವತಃ ಸಿದ್ಧ ಆಗ.
ಗುರುಗಳೇ ಹೆಂಗೆ ಒಂಥರ ಇದಾಗುತ್ತೆ ಅಂದರೆ.
ಹಾಂ
ಆಮೇಲೆ ಇನ್ನೊಂದು ಗುರುಗಳೇ, ಇವಾಗ ನಾವು ಈ ಸಾಧಕ ಸಾಧನಾ ಮಾರ್ಗದಲ್ಲಿ ಇರಬೇಕಾದ್ರೆ ನಮಗೆ ಈ ವೇದ ಉಪನಿಷತ್ತುಗಳು ಸ್ವಾಧ್ಯಾಯ ಅಧ್ಯಯನ ಮಾಡೋದೆಲ್ಲ ಸ್ವಲ್ಪ ತುಂಬಾ ಹೆಲ್ಪ್ ಆಗುತ್ತೆ.
ಹೌದು ಹೌದು ಹೌದು.
ನಮ್ಗೆ ಏನೇ ಗಿಫ್ಟ್ ಇದ್ರೂ ಕೂಡ ಆ ಮನಸ್ಸನ್ನು ಅದೇ ಒಂದು
ಆ ಮಾರ್ಗದಲ್ಲಿ ಹೋಗಲಿಕ್ಕೆ ಅವು ಸಹಕಾರಿಯಾಗಿರ್ತವೆ.
ಸಹಕಾರಿಯಾಗಿರುತ್ತೆ.
ವೇದಗಳು ಶಾಸ್ತ್ರಗಳು ಹಾದಿಯಳು ಉರಿವ ಪಂಜುಗಳು, ಸೌದವೇರಿದ ಮಂಗೆ ನಭವ ಸೇರಿದ ಮಂಗೆ ದಾರಿ ದೀಪಗಳಿಂದೇನೋ ಮಂಕುತಿಮ್ಮ. ಹೋಗಿ ಸೇರ್ಬಿಟ್ಟಿದ್ದಾನೆ ಸೇರ್ಬಿಟ್ಟಿದ್ದಾನೆ. ಇನ್ನು ದಾರಿ ದೀಪ ಯಾಕೆ ಯಾವುದು ಎಲ್ಲ ಭಾರ ಅಷ್ಟೇ, ಯಾವುದಿಲ್ಲ. ಆ ಆ ಮಟ್ಟಕ್ಕೆ ಹೋದಾಗ ಎಲ್ಲ ಭಾರ ಆಗುತ್ತೆ, ಏನೂ ಇಲ್ಲ.
ಈಗ ನಮ್ಮ ಗುರುಗಳೇ ಯಾರೂ ಇಲ್ಲ, ಭಗವಂತನೇ ಗುರು, ಅವನೇ ಪ್ರೇರಣೆ ಕೊಡೋದು, ಅವನೇ.
ಈಗ ನಮ್ಮ ಈಗ ನಮಗೂ ಕೂಡ ಈಗ ನಾವು ಮಾಡ್ತಾ ಇದ್ದೀವಿ. ಈಗ ಕೈ ಕಾಲು ಸರಿಯಾಗಿದೆ, ಮನಸ್ಸು ಸರಿಯಾಗಿದೆ, ಬುದ್ಧಿ ಸರಿಯಾಗಿದೆ. ನಮಗೊಂದು ಸ್ಟೇಜ್ ಬರುತ್ತೆ, ಬುದ್ಧಿ ಕೆಲಸ ಮಾಡಲ್ಲ, ಮನಸ್ಸು ಕೆಲಸ ಮಾಡಲ್ಲ. ಹೌದಾ? ಹಾಂ. ಯುಕ್ತಿ ಸಾಮ್ರಾಜ್ಯದಲ್ಲಿ ಭಕ್ತಿ ಬಡ ಪರದೇಶಿ. ಯುಕ್ತಿ ಸಾಮ್ರಾಜ್ಯ ಹೊರಗಡೆ, ಭಕ್ತಿ ಬಡ ಪರದೇಶಿ. ಶಕ್ತಿ ಚತುರತೆ ಹುಡುಗಿ ನೀನು ಸೋತಂದು ಉತ್ಕ್ರಮಣದ ಅರೆಮನೆದಿ ದೈವವನ್ನು ಪಿಡಿದೆ. ಭಕ್ತಿ ರಕ್ತದಿ ಪರಿಗೆ ಮಂಕುತಿಮ್ಮ. ಭಕ್ತಿ ರಕ್ತದಲ್ಲಿ ಹರಿಲಿ.
ಸಾಯೋ ತನಕ.
ಯುಕ್ತಿ ಸಾಮ್ರಾಜ್ಯದಲ್ಲಿ ಭಕ್ತಿ ಬಡ ಪರದೇಶಿ, ಶಕ್ತಿ ಚತುರತೆ ಹುಡುಗಿ ನೀನು ಸೋತಂದು ಉತ್ಕ್ರಮಣದ ಅರೆ ಹೋಗ್ತಾ ಇದೆ ಪ್ರಾಣ, ಅರ್ಧ ಮನಸ್ಸಲ್ಲಿ ದೇವರಿದಾರ ಇಲ್ವೋ? ಎಷ್ಟೋ ಜನ ಸಾಯೋಗ ನಾವು ನೋಡ್ತೀವಿ, ಅದೇ ಏನು ಕೆಲಸ ಮಾಡಲ್ಲ, ಕಣ್ ಕಾಣಲ್ಲ. ಅದನ್ನ ದೈವವನ್ನು ಪೀಡಿದೆ ಭಕ್ತಿ ರಕ್ತದಿ ಪರಿಗೆ. ನಾಮ ಜಪ ಕಲಿಯುಗದಲ್ಲಿ ಎಲ್ಲದಕ್ಕಿಂತಲೂ ಶ್ರೇಷ್ಠ. ಉಸಿರು ಹೇಗೆ ಆಡ್ತಾ ಇದ್ವಿ ಅದೇ ರೀತಿ ನಾಮಜಪ ಆಗಬೇಕು. ಅದಾದರೆ ಬಹಳ ಸಂತೋಷ.
ಇವಾಗ ಕೆಲಸ ಕಾರ್ಯ ಮಾಡ್ಬೇಕಾದ್ರೂ ನಾವು ನಾಮ ಜಪ ಮಾಡ್ತಾ ಇದ್ರು ಕೂಡ
ನಾಮಜಪ ನಾಮಜಪ ಎಲ್ಲ ಯಾರೋ ಒಬ್ರು ಹೇಳಿದ್ರು, ನಾನು ಟಾಯ್ಲೆಟಲ್ಲಿ ನಾಮಜಪ ಬರುತ್ತೆ ನನಗೆ, ಏನು ಮಾಡೋದು, ಪವಿತ್ರ ಪವಿತ್ರವಾಗಲ್ವಾ? ಟಾಯ್ಲೆಟ್ ಪವಿತ್ರ ಆಗುತ್ತಮ್ಮ.
ಕರೆಕ್ಟ್, ನಿಜ.
ಬಹುಜನಂ ಕೈ ಮುಗಿದ, ಇನ್ನೊಂದು ಕಗ್ಗೆ ಹೇಳ್ತೀನಿ ಅಂತೇಳಿ, ಬಹುಜನಂ ಕೈ ಮುಗಿದ ತೀರ್ಥದೊಳ್ ಕ್ಷೇತ್ರದೊಳ್ ಮಹಿಮೆ ಅಲ್ಲೇನೆಂದು ಸಂಶಯಿಸಬೇಡ. ವಿಹಿತ ಗೈದವರಾರು ವಸತಿಯಂ ದೈವಕ್ಕೆ ಮಹಿಮೆ ಮನ ಸೋತಡೆಯ ಮಂಕುತಿಮ್ಮ. ಎಲ್ಲಿ ಮನಸ್ಸು ಸೋಲುತ್ತೆ ಅಲ್ಲಿ ಮಹಿಮೆ. ವಿವೇಕಾನಂದರು ಹೇಳ್ತಾರೆ ಒಂದು ಕಡೆ, ಪುಣ್ಯಕ್ಷೇತ್ರ ಇದೆ ಅಂತೆ, ಅಲ್ಲಿ ಅಲ್ಲಿ ಯಾರು ಒಳ್ಳೆಯವರಿಲ್ಲ ಅಲ್ಲಿ. ಆದರೆ ಬಹಳ ಒಳ್ಳೆಯವರು ಒಂದು ಕಡೆ ಇದ್ದಾರಂತೆ, ಅಲ್ಲಿ ಪುಣ್ಯಕ್ಷೇತ್ರ ಇಲ್ಲ, ಅದು ಪುಣ್ಯಕ್ಷೇತ್ರ. ಹಾಂ, ಮಹಿಮೆ ಎಲ್ಲಿ, ಮನಸ್ಸು ಎಲ್ಲಿ ಸೋಲುತ್ತೆ ಅಲ್ಲಿ ಮಹಿಮೆ. ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಅಲ್ಲಿಗೆ ಹೋಗ್ಬೇಕಂತೇನು ಇಲ್ಲ.
ಗುರುಗಳೇ, ವ್ಯಾವಹಾರಿಕದಲ್ಲೂ ಕೂಡ ಯಾವುದೇ ಇದರಲ್ಲೂ ಕೂಡ ಅದನ್ನೆಲ್ಲ ಈಶ್ವರಾರ್ಪಣ ಬುದ್ಧಿಯಿಂದನೇ ಮಾಡ್ತಾ ಇರು ಅಂತ ಹೇಳ್ತಾರೆ. ಬಟ್ ಅದು ಮರ್ತೇ ಹೋಗಿರುತ್ತಲ್ಲ ಗುರುಗಳು ಅವಾಗ.
ಹೊರಗೆ ಲೋಕಾಸಕ್ತಿ, ಒಳಗೆ ಸಕ. ನಾನು ಏನು ನನ್ನ ಕಣ್ಣೆದುರುಗಡೆ ನೋಡ್ತಾ ಇದ್ದೀನಿ, ಇದೆಲ್ಲ ಫ್ಲಕ್ಸ್. ಫ್ಲಕ್ಸ್ ಅಂದರೆ ಸಬ್ಜೆಕ್ಟ್ ಟು ಚೇಂಜ್. ನೋಡಿ, ಒಂದು ಎಪ್ಪತ್ತು ವರ್ಷದ ಹಿಂದೆ ನಾನಿರಲಿಲ್ಲ, ಇನ್ನೊಂದು ಐವತ್ತು ವರ್ಷದ ಹಿಂದೆ ನಾನು ಇರಲ್ಲ. ಇದರ ಮಧ್ಯ ಆದೌ ಅಂತೇಚ ಎನ್ನಾಸ್ತಿ ವರ್ತಮಾನೇಪಿ ಗೌಡಪಾದ ಕಾರ್ಯಕ್ಕೆ ಹೇಳುತ್ತೆ. ಮೊದಲು ಯಾವುದು ಇರಲಿಲ್ವೋ ಆಮೇಲೆ ಯಾವುದು ಇರಲ್ವೋ ಅದು ಈವಾಗಲೂ ಇಲ್ಲ. ನಿತ್ಯ ಪರಿವರ್ತನೆಯೇ ಚೈತನ್ಯ ನರ್ತನೆಯೇ ಸತ್ಯ ಜಗದಲ್ಲಿ ಕಾರಣ ಮಂಕುತಿಮ್ಮ. ಸೃಷ್ಟಿಕತೆ, ಕಟ್ಟುಕತೆ, ವಿಲಯ ಕತೆ, ಬರಿಯ ಕಥೆ. ಹುಟ್ಟು ಸಾವುಗಳೆರಡು ಪೊರುಳಿನೆರಡು ದಶೆ. ನಿತ್ಯ ಪರಿವರ್ತನೆಯೇ ಚೈತನ್ಯ ನರ್ತನೆಯೇ ಸತ್ಯ ಜಗದಲ್ಲಿ ಕಾಣ. ಇದು ಚೈತನ್ಯ ನರ್ತನೆ, ಡ್ಯಾನ್ಸ್. ಯಾರು ಡ್ಯಾನ್ಸ್ ಮಾಡೋದು? ನಾನೇ, ನನ್ನ ಒಳಗಿರೋ ಪರಬ್ರಹ್ಮ ತತ್ವ, ಹೊರಗಡೆಯಿಂದೆಲ್ಲ. You are not a drop in the ocean, you are the entire ocean in a drop. You are the entire ocean in a, ಅದು ನಾನಾಗಬೇಕು. ಏನು ತ್ಯಾಜಕ ತ್ಯಾಗ ಸಂತ್ಯಾಜ್ಯ ಭೇದಗಳಿರದೆ ರಾಜನೀಜ. ಈ ಮನಸ್ಥಿತಿ ಬಂದ್ಬಿಟ್ರೆ ಜಗಕ್ಕೆಲ್ಲ ನೀನೇ ರಾಜ. ಏನು ತರ್ಟಿ ಫಾರ್ಟಿ ಸಿಕ್ಸ್ಟಿ ಫಾರ್ಟಿ ಬಂಗ್ಲೆ ನಾ ಏನು ಬೇಡ, ರೋಡಲ್ಲಿ ಹೋಗ್ತಾ ಇರಲಿ, ಇಡೀ ಪ್ರಪಂಚ ನಿಮ್ಮದು ಒಡೆಯ. As soon as you are born in this world, Chinmayananda ಹೇಳ್ತಾರೆ, as soon as you are born in this world, you have inherited wealth immeasurable and treasures unknown, but you live like a helpless beggar.
ಸ್ವಾತಂತ್ರ್ಯ ಇಲ್ಲ.
ಯಾರು ಮಾಡ್ಕೊಂಡಿದ್ದು? ಯಾರು ಮಾಡ್ಕೊಂಡಿದ್ದು?
ನಾವೇ ಬಂಧನ ಮಾಡ್ಕೊಳ್ಳೋದು,
ನಾವು ಮಾಡ್ಕೊಂಡು. ಯಾರು ಬಿಡಿಸ್ಬೇಕು?
ನಾವೇ ಬಿಡಬೇಕು.
ಹೇಗೆ ಬಿಡಬೇಕು?
ಕಂಬ ಕೈ ಹಿಡ್ಕೊಂಡೆ.
ನಮ್ಮತನ ಕಳ್ಕೊಳ್ಬೇಕು. ನಾನಲ್ಲ.
ಬ್ರಹ್ಮಾನಂದ ಹೇಳೋರು ಕಂಬ ಹಿಡ್ಕೊಂಡ್ಬಿಟ್ಟು ಕಂಬ ಬಿಡ್ತಾ ಇಲ್ಲ, ಕಂಬ ಬಿಡ್ತಾ ಇಲ್ಲ.
ಹಾಂ ಅಷ್ಟೆ ಅಷ್ಟೆ ಅಷ್ಟೆ. ನೋಡೋಣ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್.